Hi hello friends, welcome back to Sirikeshava Kasturi Kannada channel. ಈಗ ನಾವು ನಂಜನಗೂಡಿಗೆ ಹೋಗಿದ್ದೀವಿ. ನಂಜನಗೂಡ್ದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಂಜನಗೂಡು ಹೊಳೆ ಎಷ್ಟು ತುಂಬಿದೆ ಅಂತ. ಪೂರ್ತಿ ನೀರಿತ್ತಂತೆ. ನಾವು ಹೋದಾಗ ಸ್ವಲ್ಪ ಮಟ್ಟಿಗೆ, ಅಂದರೆ ರೋಡ್ ತನಕನೂ ನೀರು ಬಂದಿತ್ತಂತೆ. ಅದ್ರದ್ದು ಇದೆಲ್ಲ ಇತ್ತು, ನೀರಲ್ಲೆಲ್ಲ ಅಲ್ಲೆಲ್ಲ ಗಲೀಜಾಗಿತ್ತು, ಅಷ್ಟೊಂದು ನೀರು ಬಂದಿದೆ. ಆದರೆ ಇವಾಗಲೂ ಅಷ್ಟೇ ತುಂಬ ನೀರಿತ್ತು. ನೋಡೋಕೆ ಹೋದ್ವಿ, ಅಲ್ಲಿ ಯಾರನ್ನೂ ಬಿಡ್ತಾ ಇರಲಿಲ್ಲ. ಮೇನ್ ಎಂಟ್ರೆನ್ಸಲ್ಲಂತೂ ಯಾರನ್ನೂ ಬಿಡ್ತಾ ಇರಲಿಲ್ಲ. ಮತ್ತು ಈ ಕಡೆ ಇನ್ನೊಂದು ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿಂದ ಹೋಗಿ ನೋಡಿದ್ವಿ. ಅಲ್ಲಿ ಸ್ವಲ್ಪ ಜಾಗ ಇತ್ತು, ಅಲ್ಲಿ ಸ್ನಾನ ಎಲ್ಲ ಮಾಡ್ತಾಯಿದ್ರು. ಆದರೆ ಆ ಕಡೆ ಮಾಮೂಲಿ ಸ್ನಾನ ಮಾಡ್ತಾ ಇರ್ತಾರಲ್ಲ, ಅಲ್ಲಿ ಏನು ಜಾಗ ಇರಲಿಲ್ಲ, ಅಲ್ಲಿ ಬಿಡ್ತಾ ಇರಲಿಲ್ಲ ಯಾರನ್ನು, ಅಲ್ಲೆಲ್ಲ ಪೊಲೀಸ್ ಇತ್ತು. ಮತ್ತು ಈ ಕಡೆ ಮಾತ್ರ ಸ್ವಲ್ಪ ಅಂದರೆ ಫ್ರೀ ಆಗಿತ್ತು ಜಾಗ, ಅದರಿಂದ ಬಿಡ್ತಾಯಿದ್ರು. ನೀರಂತೂ ತುಂಬ ಎಷ್ಟು ಅಂದರೆ ತುಂಬಿ ಹರಿತಾ ಇದೆ ನೀರು. ಕಪಿಲಾ ನದಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನೋಡೋದಕ್ಕೆ ಅಂತಲೇ ಹೋಗಿದ್ವಿ ನಾವು. ನೋಡಿ, ದೇವಸ್ಥಾನದ ಹತ್ರ ಹೋಗ್ತಿದ್ವಿ. ಇಲ್ಲೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಹತ್ರನೂ ನೀರು ಬಂದಿದೆ ತುಂಬಾ. ಇವಾಗ ನಾವು ಅಲ್ಲಿಂದ ಮತ್ತೆ ಇನ್ನೊಂದು ಕಡೆ ಹೋಗೋಣ ಅಂತ ಹೊರಟ್ವಿ. ಹೊಳೆ ಎಲ್ಲ ನೋಡಿಕೊಂಡು ಅಲ್ಲಿಂದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ. ನೋಡಿ, ಅಲ್ಲಿ ಮೆಟ್ಲು 18 ಮೆಟ್ಲಿದೆ. ಅಲ್ಲಿ ಅಂದರೆ ಒಳಗಡೆ ಹೋಗಲಿಲ್ಲ ನಾವು, ಅಲ್ಲಿ ಬೀಗ ಹಾಕಿತ್ತು, ಆ ದೇವಸ್ಥಾನ ಮುಚ್ಚಿದ್ರು. ಆಮೇಲೆ ನಾವು ಅಲ್ಲಿಂದ ಹೊರಟ್ವಿ. ಹೊರಟಿ ಬಂದು ನಾವು ಇದು ದರ್ಶನಕ್ಕೆ ಅಂತ ಹೋದ್ವಿ. ಆಮೇಲೆ ಈಶ್ವರನ ದರ್ಶನಕ್ಕೆ, ನಂಜುಂಡೇಶ್ವರನ ದರ್ಶನಕ್ಕೆ ಅಂತ ಹೊರಟ್ವಿ. ಆಮೇಲೆ ಯಾಕೆಂದರೆ ತುಂಬ ರಶ್ ಇತ್ತು ಫಸ್ಟು, ಅದಕ್ಕೆ ಆಮೇಲೆ ಹೋದ್ವಿ. ಇವಾಗ ನೋಡಿ, ಈ ಕಡೆ ಒಂದು ಅಂಡರ್ ಬ್ರಿಡ್ಜ್ ಇದೆ, ಅದ್ರ ಮೇಲೆ ಹೋದರೆ ಆ ಕಡೆಯಿಂದ ಜನ ಕಾಣಿಸ್ತಾ ಇದ್ರು. ನೋಡೋಣ, ಆ ಕಡೆ ಎಲ್ಲ ಜನ ಬಿಟ್ಟಿದಾರಲ್ಲ, ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ಆ ಕಡೆ ಹೋಗ್ತಾ ಇದ್ದೀವಿ ನಾವು. ಹಾಗೆ ವಿಡಿಯೋ ಮಾಡಿಕೊಂಡೇ ಹೋದೆ. ಈ ಕಡೆ ಆ ಕಡೆ ಹೋದ್ಮೇಲೆ ನಾವು ಅಂದರೆ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದ ಆಪೋಸಿಟು ಅಲ್ಲಿ ಕಾಣಿಸ್ತಾ ಇದ್ರು ತುಂಬ ಜನ ಇರೋದು, ಅಲ್ಲಿಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಒಂದಷ್ಟು ಮೆಟ್ಲಿಗೆ ನೀರಿತ್ತು, ಒಂದಷ್ಟು ಮೆಟ್ಲಲ್ಲಿ ತುಂಬ 1 ಇಂಚಷ್ಟು ಅಷ್ಟೇ ನೀರಿದ್ದಿದ್ದು. ಅದರೊಳಗಡೆ ಸುಮಾರು ಹೊತ್ತು ಮಕ್ಕಳು ಆಟ ಆಡಿದ್ರು. ಆಟ ಆಡಿ ಆಮೇಲೆ ನಾವು ಹೊರಟ್ವಿ ಮೈಸೂರಿಗೆ. ಮನೆಗೆ ಬಂದ್ವಿ. ಮನೆಗೆ ಬಂದು ಅಲ್ಲೇ ಮಾರ್ಕೆಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಮಾರ್ಕೆಟ್ಗೆ ಹೋಗಿದ್ವಿ. ಮಾರ್ಕೆಟಲ್ಲಿ ಸ್ವಲ್ಪ ತರಕಾರಿ ಸೊಪ್ಪೆಲ್ಲ ತೊಗೊಂಡು ಬರೋಣ ಅಂತ ಹೋದ್ವಿ. ಅಲ್ಲಿ ಹಳಸಿನಣ್ಣಿತ್ತು, ಹಳಸಿನಣ್ಣು ತೊಗೊಂಡು ಬಂದೆ.
ಅದನ್ನು ಇವಾಗ ನಾನು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡ್ತಾ ಕಟ್ ಮಾಡ್ತಾ ತಿಂತಾಯಿದ್ದೀನಿ. ಮತ್ತು ತುಂಬ ಅಲ್ಲಿ ಕಮ್ಮಿ ರೇಟ್ ಇರುತ್ತೆ ಸೊಪ್ಪೆಲ್ಲ, ಸೊಪ್ಪು ತರಕಾರಿ ಎಲ್ಲ ಕಮ್ಮಿ ದುಡ್ಡಿತ್ತು. ಅದಕ್ಕೆ ಅಲ್ಲಿಂದ ಅದನ್ನೆಲ್ಲ ತೊಗೊಂಬಂದ್ವಿ. ಆದ್ರೂ ಕಡಿಮೆ ಅಂತ ನಾವು ಹೇಳ್ತೀವಿ. ಎಷ್ಟು ಕಡಿಮೆ ಇದೆ ಅಂತ ಅಂದರೆ 1 ರೂಪಾಯಿಗೊಂದು ಕೊತ್ತಂಬರಿ ಸೊಪ್ಪು, ಆ ಥರ 1 ರೂಪಾಯಿಗೊಂದು ಸೊಪ್ಪು ಮತ್ತು ಇದೆಲ್ಲ ಇತ್ತು. ಸಂಜೆ ಟೈಮ್ ಆಗಿರೋದ್ರಿಂದ ಆವಾಗ ರೈತರುಗಳೆಲ್ಲ ನಮಗೆ ಇದು ವ್ಯಾನಲ್ಲಿ ಬರ್ತಾ ಇರ್ತಾರೆ. ಅಲ್ಲಿ ತರಕಾರಿ ಅಂತಂದರೆ ಫುಲ್ಲು ಎಲ್ಲ ಲಾಟ್ ಇರುತ್ತೆ ಅಲ್ವಾ, ಅಲ್ಲಿ ಮಾರ್ಕೆಟು. ಇಲ್ಲಿ ಮಾಲ್ ಆಫ್ ಮೈಸೂರು ಇದೆಯಲ್ಲ, ಅಲ್ಲಿ ಹೋಗಿದ್ವಿ. ಅಲ್ಲಿ ಬರ್ತಾ ನಂಜನಗೂಡಿಂದ ಹೋದ್ವಿ, ನೋಡೋಣ ಸ್ವಲ್ಪ ಇಷ್ಟೊತ್ತಿನಲ್ಲಿ ಸಿಗುತ್ತೆ ಅಂತ. ನೋಡಿ ಎಷ್ಟೊಂದು ಸೊಪ್ಪೆಲ್ಲ ನಮ್ಮ ಅತ್ತೆ ನಾನು ಬಿಡಿಸ್ಕೊಂಡ್ವಿ. ಬಿಡಿಸಿ ಫ್ರಿಜ್ಗಿಡೋಣ ಅಂತ ಅಂದ್ಬಿಟ್ಟು ನಮಗೇನೋ ಖುಷಿಯಿಂದ ಬಿಡಿಸ್ಕೋತೀವಿ, ಅಯ್ಯೋ ಇಷ್ಟೊಂದು ಕೊಡ್ತಾರಲ್ಲ ಅಂತ. ನಿಜ 1 ರೂಪಾಯಿಗೊಂದು ಅಂತಂದರೆ ಅದು ಹೇಗೆ ಅವರಿಗೆ ವರ್ಕೌಟ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಅದನ್ನೆಲ್ಲ ನೋಡಿದಾಗ ನೆನೆಸ್ಕೊಂಡಾಗ ಬೇಜಾರಾಗುತ್ತೆ. ಅಯ್ಯೋ 1 ರೂಪಾಯಿಗೆ ಕೊಟ್ಟರೆ 10 ಕಟ್ಟು ಕೊಟ್ಟರೆ 10 ರೂಪಾಯಿ ಬರುತ್ತೆ, 10 ರೂಪಾಯಿಗೆ ಇವಾಗ ಏನೂ ಬರಲ್ಲ. ಅಂಥದ್ರಲ್ಲಿ ಅವರು ಅಷ್ಟೊಂದು ತಂದು ಇಷ್ಟೊಂದು ಕಡಿಮೆ ದುಡ್ಡಿಗೆ ಕೊಡ್ತಾರೆ ಅಂತ ಅಂದರೆ ತುಂಬಾ ಬೇಜಾರಾಗುತ್ತೆ. ಮತ್ತು ಬೀನ್ಸ್ ಅಂತೂ 100 ರೂಪಾಯಿಗೆ 8-10 ಕೆ ಜಿದು ಒಂದು ಮೂಟೆ 100 ರೂಪಾಯಿ ಇತ್ತು. ನಂಗೆ ಅದಂತೂ ಒಂದು ಮೂಟೆ ತೊಗೊಂಡ್ವಿ 10 ಕೆ ಜಿದು, 100 ರೂಪಾಯಿ ಕೊಟ್ವಿ. ನನ್ಗೆ ಅನ್ನಿಸ್ತು, ಅಯ್ಯೋ ಎಷ್ಟು ಕಡಿಮೆಗೆ ಕೊಡ್ತಾರೆ ಅವ್ರಿಗೆ, ಏನು ಅಲ್ಲಿಂದ ತಂದು ವ್ಯಾನಲ್ಲಿ ತಂದು ಇಲ್ಲಿ ಮಾರಿ ಏನು ಗಿಟ್ಟುತ್ತೆ ಅವ್ರಿಗೆ ರೈತರುಗಳಿಗೆ ಅಂತ ತುಂಬ ಬೇಜಾರಾಯಿತು. ಮಾತ್ರ ಆ ಚಳೀಲಿ ಅಷ್ಟೊತ್ತಿನಲ್ಲಿ ಪಾಪ ನಿಂತು ಮಾರ್ತಾರೆ, ಆದರೆ ಎಷ್ಟು ಕಡಿಮೆ ಬೆಲೆ ಕೊಡ್ತಾರಲ್ವ ಅಂತ ನನಗೆ ತುಂಬಾ ಬೇಜಾರು ಆಯಿತು. ಆಮೇಲೆ ಸ್ವಲ್ಪ ಕಡಿಮೆಗೆ ಸಿಕ್ತಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ತೊಗೊಂಡು ಬಂದ್ವಿ. ಎಲ್ಲ ಆರಿಸಿ ಇವಾಗ ಫ್ರಿಜ್ಗಿಟ್ಟೆ. ಆಮೇಲೆ ನೋಡೋಣ ಅಂದ್ಬಿಟ್ಟು ಸ್ವಲ್ಪ ಅದು ಇದು ತಿಂದಿದ್ವಿ, ಏನೂ ಊಟ ಬೇಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಹುಳಿ ಹುಣಸೆ ಹಣ್ಣನ್ನು ಹುಳಿ ಮಾಡ್ತಾಯಿದ್ದೀನಿ. ಹುಣಸೆ ಹಣ್ಣನ್ನು ನೆನೆಸಿ ಅದರ ರಸ ತೆಗೆದು ಇಟ್ಕೊಂಡಿದ್ದೀನಿ. ಅದಕ್ಕೆ ಇನ್ನೇನಿಲ್ಲ, ಸಣ್ಣದಾಗಿ ಹೆಚ್ಚಿರೋವಂಥ ಈರುಳ್ಳಿ ಮತ್ತು ನೆನೆಸಿಟ್ಟಿರೋವಂಥ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಬೇಳೆ ಸಾರು ಪೌಡ್ರ್ ಹಾಕ್ತೀನಿ, ಬೇಳೆ ಸಾರು ಪುಡಿನ ಹಾಕೋತಾ ಇದ್ದೀನಿ. ಆಮೇಲೆ ಇನ್ನೇನಂತಂದರೆ ಅದಕ್ಕೆ ಒಗ್ಗರಣೆ ಮಾಡಿಟ್ಕೊಂಡಿದ್ದೀನಿ ನೋಡಿ, ಬೇಳೆ ಸಾರು ಪುಡಿನೂ ಕೂಡ ಹಾಕ್ತಾಯಿದ್ದೀನಿ. ಇಷ್ಟೇ ಇದಕ್ಕೆ ಸಿಂಪಲ್ ರೆಸಿಪಿ ಇದು. ಆಮೇಲೆ ಬೇಳೆ ಸಾರು ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. 1-1.5 ಸ್ಪೂನಷ್ಟು, ಟೀ ಸ್ಪೂನಷ್ಟು ಬೇಳೆ ಸಾರು ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಅದರೊಳಗಡೆ ಬೆರೆಸ್ತಾ ಇದ್ದೀನಿ. ಇನ್ನೇನು ಇಲ್ಲ, ನಿಮಗೆ ಇಷ್ಟೇ. ಇದು ನಿಮಗೆ ಜ್ವರ ಬಂದಂಗೆ ಅನಿಸುತ್ತೆ ಅಥವಾ ಗಂಟ್ಲು ಏನಾದರೂ ಕಿರಿಕಿರಿ ಇದೆ ಅಂತ ಅಂದಾಗ, ಅಥವಾ ಸಿಂಪಲ್ಲ ಲೈಟಾಗಿ ಊಟ ಮಾಡಬೇಕು ಅಂದಾಗ ಈ ಥರ ಸಾರನ್ನ ಮಾಡ್ಕೊಳ್ಳಿ. ನಾನು ಇದಕ್ಕೆ ಯಾವುದೇ ಥರ ಬೇಯಿಸಿಲ್ಲ, ಏನೂ ಇಲ್ಲ, ಬರೀ ಹಾಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟೇ ನಮ್ಮದು ಸಾರು ರೆಡಿ ಆಗೋಯಿತು ನೋಡಿ. ಸಿಂಪಲ್ಲಾಗಿ ಸಾಂಬಾರು ರೆಡಿ ಆಯಿತು. ಈಗ ಇದನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ.
ಮತ್ತು ಅಲ್ಲಿಂದ ಬಂದು ನಮ್ಗೆ ಅಷ್ಟು ಊಟ ಬೇಕಿರಲ್ಲ ಅಲ್ವಾ, ಅದಕ್ಕೆ ಸಿಂಪಲ್ಲಾಗಿ ಇವತ್ತು ಈ ರೆಸಿಪಿ ಮಾಡಿದ್ದೀನಿ, ಅದನ್ನು ಕೂಡ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.